ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನಾದಿನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ವೇದನ್ ಮನೆಗೆ ಬಂದು ಸತ್ಯನ ಬಯಲು ಮಾಡಬೇಕು, ಹಾಗಾಗಿ ಆ ಕಳ್ಳ ವಿಶ್ವ ಇದ್ದಾನಲ್ಲ ಅವನಿಗೆ ಬರ್ಲಿಕ್ಕೆ ಹೇಳಿ ಅಂತ ಹೇಳಿದಾಗ ವೇದ ವಿಶ್ವನಿಗೆ ಕಾಲ್ ಮಾಡಿ ಸ್ವಲ್ಪ ಅರ್ಜೆಂಟಾಗಿ ಮನೆ ಹತ್ರ ಬನ್ನಿ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಸರಿ ನಾನು ಇವಾಗ 10 ನಿಮಿಷದಲ್ಲಿ ಅಲ್ಲಿ ಇರ್ತೀನಿ ಅಂತ ಹೇಳಿದಾಗ ವೇದ ಆಯ್ತು ಸರಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ನಂತರ ವಿಕ್ರಮ್ ಹೇಳ್ತಾನೆ, ಬಲ ಇನ್ನು ಎಷ್ಟೊತ್ತಿತ್ತಂತೆ ಬರಲಿಕ್ಕೆ, ಇಷ್ಟೊತ್ತು ಬೇಕಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅವರೇನು ಮ್ಯಾಜಿಕ್ ಮ್ಯಾನ ಅಷ್ಟು ಬೇಗ ಬರಲಿಕ್ಕೆ ಅವರಿಗೂ ಸ್ವಲ್ಪ ಟೈಮ್ ಬೇಕಲ್ವಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಆ ಸಾವಂಗಿರನಿಗೆ ಬರಲಿಕ್ಕೆ ಎಷ್ಟೊತ್ತು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅವರಿಗೂ ಒಂದು ಹೆಸರಿದೆ ವಿಶ್ವ ಅಂತ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹಾಗಾದರೆ ನಿನಗೂ ಒಂದು ಹೆಸರು ಇದೆಯಲ್ಲ ವೇದ ಅಂತ, ಆದರೆ ನಿನಗೆ ವೇದ ಅಂತ ಹೇಳ್ತೇವಾ ಬೇತಾಳ ಅಂತ ತಾನೇ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಗೊತ್ತಾಗತ್ತೆ ಇವಾಗ ಒಂದು ಸ್ವಲ್ಪ ಹೊತ್ತನ್ನೇ ಯಾರ ಆಟ ಹೇಗೆ ಅಂತ ಹೇಳಿ ಗೊತ್ತಾಗುತ್ತೆ, ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಎಲ್ಲರೂ ಕೂಡ ಸೈಲೆಂಟ್ ಆಗ್ತೀರಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ಅದಕ್ಕೆ ಬಂದಿರೋದು ಇವಾಗ ನೀವು ಎಷ್ಟು ಬೇಕಿದ್ರೂ ಮಾತಾಡಿ, ಆಮೇಲೆ ನೀವು ಮಾತಾಡೋದಲ್ಲ ನನ್ನ ಆಟ ಶುರು, ನಾನು ಏನು ಮಾಡ್ತೀನಿ ಅಂತ ಹೇಳಿ ನೋಡ್ತಾ ಇರಿ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ನಂತರ ವೇದ ಪಪ್ಪ ಹೇಳ್ತಾರೆ, ಏನು ನಡೀತಾ ಇದೆ ಇಲ್ಲಿ, ಯಾಕೆ ಈ ರೀತಿ ಮಾಡ್ತಿದ್ದೀರಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನೀವು ಸರಿಯಾಗಿದ್ದೀರಾ, ಆರಾಮಾಗಿದ್ದೀರಾ ತಾನೇ, ನಿಮ್ಮ ಹಾರ್ಟ್ ಬೀಟ್ ಎಲ್ಲ ಕರೆಕ್ಟ್ ಆಗಿದೆ ತಾನೇ, ಯಾಕೆಂದರೆ ಇವಾಗ ಒಂದು ಸತ್ಯ ಕೇಳಿದಾಗ ಮತ್ತೆ ನಿಮ್ಮ ಹಾರ್ಟ್ ಬೀಟು ಏನು ಹೆಚ್ಚು ಕಮ್ಮಿ ಆಗಬಾರ್ದಲ್ವ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಯಾಕೆ ಈ ರೀತಿಯಲ್ಲಿ ಹೇಳಿ ಹೆದರಿಸ್ತಾ ಇದ್ದೀರಾ ಅಂತ ಹೇಳಿದಾಗ ನಾನು ಹೆದರಿಸ್ತಾ ಇಲ್ಲ, ರಿಯಲ್ ವಿಷಯ ಹೇಳ್ತಾ ಇದ್ದೀನಿ, ಬನ್ನಿ ಬನ್ನಿ ಇಲ್ಲೇ ಕೂತ್ಕೊಂಡು ಸ್ವಲ್ಪ ಆರಾಮ್ ಮಾಡಿ ಅಂತ ವಿಕ್ರಮ್ ಹೇಳಿದಾಗ ಎಲ್ರಿಗೂ ತುಂಬಾನೇ ಕೋಪ ಬರುತ್ತೆ. ಅಷ್ಟರಲ್ಲಿ ವಿಶ್ವ ಕೂಡ ಅಲ್ಲಿಗೆ ಬರ್ತಾನೆ. ವಿಶ್ವ ಬಂದು ಏನು ವಿಷಯ, ಯಾಕೆ ಕರೆದಿದ್ದು, ಇವನೇಕೆ ಇಲ್ಲಿಗೆ ಮತ್ತೆ ಬಂದಿದ್ದಾನೆ, ಅಷ್ಟು ಹೇಳಿದ್ರು ಕೂಡ ಸ್ವಲ್ಪನೂ ಮರ್ಯಾದೆ ಅನ್ನೋದೇ ಇಲ್ವಾ ಇವನಿಗೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಯಾರಿಗೆ ಮರ್ಯಾದೆ ಇದೆ, ಯಾರು ಬರಬೇಕು ಯಾರು ಬರಬಾರ್ದು ಅಂತ ಹೇಳಿ ಇವಾಗಲೇ ಗೊತ್ತಾಗುತ್ತೆ, ನೀನು ಸ್ವಲ್ಪ ಇವಾಗ ಸುಮ್ಮನೆ ಇರು ಆಯ್ತಾ ಅಂತ ಹೇಳಿ ಬೇತಾಳ, ಮೊನ್ನೆ ಏನು ನೀನು ಇವನ ಮಾತು ಕೇಳಿಕೊಂಡು ನನ್ನ ಮಾತನ್ನು ಕೇಳದೆ ನನಗೆ ಮಾತಾಡಲಿಕ್ಕೂ ಕೂಡ ಅವಕಾಶ ಕೊಟ್ಟಿಲ್ಲ ಅಲ್ವಾ ನೀನು, ಆ ಆರ್ಡರ್ ಕೊಟ್ಟಿದ್ದು ಆ ಹುಡುಗ, ಆರ್ಡರ್ ಕೊಟ್ಟಿದ್ದ ಹುಡುಗ ನನ್ನ ಹೆಸರು ಹೇಳಿದ ತಕ್ಷಣ ನೀನು ನಂಬಿಟ್ಟೆ ಅಲ್ವಾ, ಇವಾಗ ಅದೇ ಹುಡುಗನ ಬಾಯಿಂದ ನಾನು ಸತ್ಯ ಹೇಳಿಸ್ತೀನಿ ಕೇಳು ಅಂತ ಹೇಳ್ತಾನೆ. ನಂತರ ವಿಕ್ರಮ್ ಹೇಳ್ತಾನೆ, ಮುನ್ನಾ ಅವನ್ನ ಇಲ್ಲಿ ಎಳ್ಕೊಂಡು ಬಾ ಅಂತ ಹೇಳಿದಾಗ ಮುನ್ನಾ ಆ ಹುಡುಗನ ಕರ್ಕೊಂಡು ಬಂದು ನಿಜ ಹೇಳು, ನಿನಗೆ ಆರ್ಡರ್ ಕೊಡಿಸಿದ್ದು ಯಾರು ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನೆ, ಸಾರಿ ಅಕ್ಕ, ನಾನು ಮಾಡಿದ್ದು ತಪ್ಪಾಯ್ತು, ನಾನು ಮೊನ್ನೆ ಸುಳ್ಳು ಹೇಳಿದ್ದು, ಆರ್ಡರ್ ಕೊಟ್ಟಿದ್ದು ಇವರಲ್ಲ, ಇವ್ರಣ್ಣ ವೀರಣ್ಣ ಹೇಳಿದ್ದು, ಆದರೆ ಆ ವಿಷಯಕ್ಕೂ ವಿಕ್ರಮ್ ಅಣ್ಣಗೂ ಯಾವುದೇ ಸಂಬಂಧ ಇಲ್ಲ, ನಾನು ಸುಳ್ಳು ಹೇಳಿದೆ, ನನ್ನ ಕ್ಷಮಿಸ್ಬಿಡಿ ಅಕ್ಕ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನೀನ್ಯಾಕೆ ಸುಳ್ಳು ಹೇಳಿದೆ, ಮೊನ್ನೆ ವಿಕ್ರಮ್ ಮತ್ತೆ ವೀರ ಇಬ್ಬರ ಹೆಸರು ಹೇಳಿದ್ದೆ, ಇವಾಗ ತೇಕೆ ಇವನ ಹೆಸರು ಹೇಳ್ತಾ ಇಲ್ಲ, ಯಾಕೆ ಹೆದರ್ಕೊಂಡೆ, ನಿನ್ಗೆ ಏನಾದರೂ ಹೊಡೆದಿದ್ನ ಇವನು, ಮತ್ತೆ ಏನಾದರೂ ಬ್ಲ್ಯಾಕ್ ಮೇಲ್ ಮಾಡಿದ್ನಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಏಯ್ ನಾನೇಕೆ ಬ್ಲ್ಯಾಕ್ ಮೇಲ್ ಮಾಡಬೇಕು, ಏ ಮತ್ತೊಂದು ವಿಷಯ ಹೇಳು, ನಿನಗೆ ಸುಳ್ಳು ಹೇಳಲಿಕ್ಕೆ ಹೇಳಿದ್ದು ಯಾರು ಅದನ್ನು ಹೇಳು ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನೆ, ನಾನು ನಿಜನೇ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಈ ವಿಶ್ವ ಸರ್ ಇದ್ದಾರಲ್ಲ ಅವರೇ ನನಗೆ ಸುಳ್ಳು ಹೇಳಬೇಕು ಅಂತ ಹೇಳಿದ್ದು, ಈ ಆರ್ಡರ್ ಕೊಡಿಸಿದ್ದು ವೀರ್ ಜೊತೆಗೆ ವಿಕ್ರಮ್ನ ಹೆಸರನ್ನು ನೀನು ಹೇಳಬೇಕು ಅಂತ ಹೇಳಿ ನನಗೆ ಅವರು ಈ ರೀತಿ ಐಡಿಯಾನ ಕೊಟ್ಟರು, ಹಾಗಾಗಿ ನಾನು ವಿಕ್ರಮಣ್ಣನ ಹೆಸರನ್ನು ಕೂಡ ಹೇಳಿದೆ ಅಂತ ಆ ಹುಡುಗ ಹೇಳಿದಾಗ ವಿಶ್ವನಿಗೆ ತುಂಬಾನೇ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಏಯ್, ಏನೋ ಹೇಳ್ತಿದ್ಯಾ? ಈ ರೌಡಿ ಏನಾದರೂ ನಿನಗೆ ಹೆದರಿಸಿದ್ನಾ? ವೇದವರೇ, ಇವನು ಸುಳ್ಳು ಹೇಳ್ತಿದ್ದಾನೆ, ಈ ವಿಕ್ರಮ್ ಏನೋ ಮಸರತ್ ಮಾಡಿರ್ಬೇಕು ಅಂತ ಹೇಳಿದಾಗ ವಿಕ್ರಮ್ ಮತ್ತೆ ಆ ಹುಡುಗನಿಗೆ ಹೊಡಿತಾನೆ. ಆವಾಗ ಆ ಹುಡುಗ ಹೇಳ್ತಾನೆ, ಇಲ್ಲ ಮೇಡಮ್, ಇವರು ವಿಶ್ವ ಸರ್ ಸುಳ್ಳು ಹೇಳ್ತಾ ಇದ್ದಾರೆ, ಈ ವಿಕ್ರಮ್ಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದಾಗ ವೇದ ಮತ್ತೆ ಹೋಗಿ ವಿಶ್ವನ ಹತ್ರ ಕೇಳ್ತಾರೆ, ಹೌದಾ ಸರ್, ಯಾಕೆ ಈ ರೀತಿ ಮಾಡಿದ್ರಿ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹೌದು ಮೇಡಮ್, ಈ ಕೆಲಸ ಮಾಡಿದ್ದು ನಾನೇ, ನಾನೇ ಆ ಹುಡುಗನ ಬಾಯಿಂದ ವಿಕ್ರಮ್ ಹೆಸರು ಹೇಳಲಿಕ್ಕೆ ಹೇಳಿದ್ದು ಅಂತ ವಿಶ್ವ ಹೇಳಿದಾಗ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.